ಇಲ್ಲೇ ಇರೋಣಪ್ಪ. ಅಯ್ಯೋ, ನಿನ್ನೆ ಅಂತನೂ ಆ ಮುದ್ಕನ್ ಕಾಟ ತಡ್ಕಮಕ್ಕಾಗ್ಲಿಲ್ಲ. ಹಾ, ಹಿಂದೆನೆ ಬರ್ತಾನೆ, ಅದೊಂದ್ ಮ್ಯಾಕೆ ಮರಿ ಹಿಡ್ಕೊಂಡು. ಹಾ, ನಾಸಿ ಕೆಟ್ಟನ್ ಅವಜ್ಜಿಲ್ಲ ಅಂತ ಹೇಳಿ ನನ್ನಿಂದ ಬಂದೆವನಿ. ಹಾ, ನನ್ ನನ್ನಿಂದೆ ನಾನು ಬಂದು ಏನಿಲ್ಲ, ಗ್ರಾಚಾರ ಬಿಡಿಸ್ಕೊಳ್ತೀನಿ. ಕುರಿಮರಿಗಳೇ, ಇಲ್ಲೇನೆ ಎಮ್ಮೆಗಳು ದನಗಳು ಎಲ್ಲ ಇದಾವೆ, ಇಲ್ಲೇ ಮೇಯ್ಕೇಳ್ರಿ. ಹಾ, ನಾನೇನು ಎಲ್ಗೂ ಹೋಗಲ್ಲ, ಇಲ್ಲೇ ಇರ್ತೀನಿ, ಎಲ್ಗೂ ಹೋಗ್ಬೇಡ್ರಿ ನೀವೂನು. ಹಾ, ಇಲ್ಲೇ ಮೇಯ್ತಾ ಇರ್ಲಿ, ಇಲ್ಲೇ ಕುಕ್ಕಂತೀನಿ. ಹಾ, ಸುಮ್ಮನೆ ಒಂದ್ ಸ್ವಲ್ಪ ಹೊತ್ತು ಮೇಯ್ಲಿ. ಈ ದನಗಳೆಲ್ಲ ನಾ ಬಿಟ್ಟು ಹೋಗ್ತಾರಪ್ಪ ಅವರು. ಇವು ಇಲ್ಲೇ ಮೇಯ್ತವೆ, ಈ ಹೊಲ್ದಾರವೆ ಅಲ್ವಾ, ಎಲ್ಗೂ ಹೋಗಲ್ಲ ಅವು, ಇಲ್ಲೇ ಮೇಯ್ತಿರ್ತವೆ ಅವಾಲೆ ರೂಢಿ ಆಗಿರೋದಕ್ಕೆ. ಈ ಕುರಿ ಮರಿಗಳು ಸ್ವಲ್ಪ ಹೊತ್ತು ಕಾಣಲಿಲ್ಲ ಅಂತಂದ್ರೆ ಹೋಗ್ಬಿಡ್ತಾವ ಹಂಗೇನೆ. ಯಾರು ಅಲ್ದಕ್ಕ ನಾನು. ಹಾ, ಎಲ್ಲೂ ಕುಕ್ಕಮಂಗಿಲ್ಲ, ನಿಂತ್ಕಮಂಗಿಲ್ಲ, ಹಿಂದೆಲೇ ಇರ್ಬೇಕು. ಹಾ, ಅಲ್ಲ, ಆ ಸಿದ್ದಜ್ಜಿಗೆ ಅದು ಹೆಂಗನ್ಸುತ್ತಪ್ಪ, ಯಾರನ ಒಂಟಿ ಏಣ್ ಸಿಕ್ಕಿರಂಗೇನಿ ಜಲ್ ಸೋರಿಸ್ತಾನೆ. ಹಾ, ಇವತ್ತೇನಾನ ಬರ್ಲಿ, ಇತ್ಲಾಗೇನಾನ ಏನೂ ಇಲ್ಲ ಅಜ್ಜನ್ಗೆ ಗ್ರಾಚಾರ ಏನೋ ಹೆಂಗೋ ಅತ್ಲಾಗೆ ಇತ್ಲಾಗ ಬಂದಿದ್ಕತ್ತ ಆ ಮುದ್ಕೊಂದ್ ಕಾಡ ತಪ್ಪು. ಹ್ಮ್, ನೆನ್ನೆ ದಿವಸ ಏನೋ ಆ ಕಡೆ ಚೆನ್ನಾಗ್ ಮೇಯ್ತವೆ ಅಂತ ಅತ್ಲಾಗ ಹೋದ್ರೆ ಆ ಮುದ್ಕ ನನ್ನಿಂದೇನೆ ಬರ್ಬೇಕಾ? ಹಾ, ಯಾರನ ನೋಡಿದ್ರೆ ಏನ್ ಗತಿ? ಹ್ಮ್, ತಪ್ಪು ತಿಳ್ಕೊಂತಿರ್ಲ್ವಿ. ಆಟೊಂದು ವಯಸ್ಸಾದ್ರ ಮುದ್ಕೋಗಂತೂ ಇನ್ನೂ ಚಪ್ಪಲ ಹೋಗಿಲ್ಲ. ಅದೇನೋ ಹೇಳ್ತಾರಲ್ಲ, ಹುಣ್ಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪೆ ಅಂತಾನೆ, ಹಂಗಾಯ್ತು. ಹ್ಮ್.
ಓ ಸಾಕಮ್ಮ, ನೀನು ಇಲ್ಲೇ ಇದೀಯಾ? ನಾನು ಅಲ್ಲೆಲ್ಲ ಹುಡ್ಕಾಡ್ಕೊಂಬಂದೆ. ಹಾಂ, ಅಲ್ಲ ಯಾಕೆ ಇವತ್ತು ಈ ಕಡೆಗೆ ಬಂದಿದ್ಯಾ? ನೆನ್ನೆ ದಿವಸ ನೀನು ಓದಲ್ಲ, ಎಲ್ಲಿಗೆ ಹೋದೆ ಅಂತ ನಾನು ಹುಡ್ಕಾಡ್ದೆ ಹುಡ್ಕಾಡ್ದೆ ಎಲ್ಲೆಲ್ಲೂ ಸಿಗ್ಲಿಲ್ಲಮ್ಮ. ಎಲ್ಲಿಗೆ ಹೋದೆ ನೀನು? ಹಾಂ, ಅತ್ಲಾಗ ಹೋಗ್ತೀನಿ ಅಂತ ಹೋದೆ, ನಾನು ಎಲ್ಲ ಹುಡ್ಕಾಡಿರೂ ಸಿಗ್ಲೇ ಇಲ್ಲಮ್ಮ ನೀನು. ಹಾಂ, ಇವತ್ತು ನೋಡಿರೆ ಈ ಕಡೆಗೆ ಬಂದು ಇಲ್ಲಿ ಕುಕ್ಕಣೆ ಇದೆಯಾ? ಹಾಂ ಸಾಕಮ್ಮ ಸಾಕಮ್ಮ, ಯಾಕೆ ಹಂಗೆ ಕುಕ್ಕಂಡೆ? ಹಾಂ, ಓ ಅಲ್ಲ, ಕುರಿಮರಿ ಹಿಂದೆ ಓಡಾಡಿ ಸುಸ್ತಾತ, ಅದಕ್ಕೆ ಕುಕ್ಕಂಡಿದ್ಯಾ ಅಲ್ವೇ? ಹಾಂ, ನಾನು ಇಲ್ಲೇ ಕುಕ್ಕಂತೀನಿ ಇರು.
ಆ ಇಲ್ಲ ಅಜ್ಜ, ನಿನ್ಗೇನು ನಾಚಿಕೆ ಆಗಲ್ವೇ ನಿನ್ಗೆ? ಯಾಕೆ ನನ್ನಿಂದ ಬತ್ತಿಯಲ್ಲ? ನಾನು ಅತ್ಲಾಗ ಹೋದ್ರೆ ನಿನ್ ಕಾಟ ಅಂತ ಹೇಳಿ ಈ ಕಡೆಗೆ ಬಂದ್ರೆ ಇಲ್ಗೂ ಅಕ್ಕರಿಸ್ಕೊಂಡೆ. ಸುಮ್ಮನ ಹೋಗ್ತೀಯ ಇಲ್ವೋ ಈಗ? ಅಲ್ಲ, ನೆಮ್ಮದಿಯಾಗಿ ಕುರಿ ಮರಿ ಮೇಸ್ಕೊಂಡು ಹೋಗೋಣ ಅಂತ ನಾನು ಈ ಕಡೆಗೆ ಬಂದೆ, ಇಲ್ಗೂ ಬಂದ. ಹೋಗಜ್ಜ, ಇಲ್ಲಿ ಕುಕ್ಕಂತಾನ ತಿನ್ನನ ನನ್ನ ಮಗಳಾಗಿ.
ಅಯ್ಯೋ, ಯಾಕೆ ಸಿಟ್ಟು ಮಾಡ್ಕೊಂತಿ ಸಾಕಮ್ಮ? ನಾನೇನಾದ್ರೂ ನಿನ್ನ ತೊಡೆ ಮೇಲೆ ಕುಕ್ಕಂತೀನಿ ಅಂತನ್ನೆ? ಹಾಂ, ಏನೋ ಮೊಗಲ ಕುಕ್ಕಂತೀನಿ ಅಂತನ್ನಮ್ಮ. ಏನೋ ಬೇಜಾರ್ಕೆ ಮಾತಾಡೋಣ ಇಬ್ರು. ನನಗೂ ಬೇಜಾರು, ಒಂದೇ ಒಂದು ಮೇಕೆ ಮರಿ ಹೊಡ್ಕೊಂಡು ಮೇಸಕ್ಕೆ ಹೆಂಗು ನಿನ್ನವು ಕುರಿ ಮರಿ ಇದಾವಲ್ಲ, ಇಬ್ರು ನೋಡ್ಕೋಬೋದು ಅಂತಾನ. ನಾನು ಬಂದ್ರೆ ನೀನು ನನ್ನ ಮೇಲೆ ರೇಗ್ ರೇಗ್ ಬೀಳ್ತೀಯ ಮಂಗೇನಿ. ಹಾಂ,
ಅಯ್ಯೋ ದೇವ್ರೇ, ಏನಜ್ಜ ನಿನ್ ಕತೆ? ಆ ಹೋಗಿ ಆ ಅಜ್ಜಿನ ಕರ್ಕಂಬ. ಹ್ಮ್, ನಿನ್ಗೆ ಆಟೋ ಒಂದು ತೀಟ್ ಎತ್ತಿದ್ರೆ ಆ ಅಜ್ಜಿನ ಕರ್ಕೊಂಬಂದು ಮನೆಗೆ ಇಕ್ಕ. ಹಾ, ನನ್ನಿಂದ ಯಾಕೆ ಬಿದ್ದಿದ್ಯಾ? ನಾನು ಅಂತವಳಲ್ಲ, ನನ್ನ ಗಂಡ ಎಲ್ಲ ಕೆಲ್ಸಕ್ಕೆ ಹೋಗೈತೆ ಅಯ್ಯಪ್ಪ, ಅಯ್ಯಪ್ಪ ಬತ್ತಾನೆ. ಹಾ, ಏನೋ ಅಯ್ಯಪ್ಪಗೆ ನನಗೆ ಗೊತ್ತಾದ್ರೆ ನಿನ್ ವಿಷಯ ಏನೂ ಇಲ್ಲ, ನಿನ್ನ ಚಟ್ನಿ ಮಾಡ್ತಾನೆ. ನನ್ನ ಮಗ ಐತಾನೆ ಪುಸ್ ಪುಸ್ನಾಗ, ಗೊತ್ತಲ್ಲ. ಹಾ, ಏನಾನ ನೀನ್ ಹಿಂಗ್ ಹಿಂಗೆ ನನ್ನಿಂದ ಬಿದ್ದಿದ್ಯಾ ಎಂಬುದು ಗೊತ್ತಾದ್ರೆ ಏನೂ ಇಲ್ಲ.
ಅಯ್ಯೋ, ನನಗೆ ತೀಟೇನೂ ಇಲ್ಲ ಗೀಟೇನೂ ಇಲ್ಲ, ಸುಮ್ಮನೆ ಸಾಕಮ್ಮ ನೀನು. ಈ ವಯಸ್ಸಾಗೆ ಅಂಥ ಚೀಟೆ ಎಂಥದ್ದು ಇಲ್ಲ. ಹಾಂ, ನಾನು ನಿನಗೋಸ್ಕರ ನೋಡಿಲಿ ಈ ಕವರ್ನಾಗೆ ಏನು ತಂದಿದ್ದೀನಿ ಅಂತನ.
ನನಗೋಸ್ಕರ ನನಗೋಸ್ಕರ ಯಾಕೆ ತಂದಿದ್ಯಾ ನೀನು? ಹಾ, ಸುಮ್ಮನೆ ಎದ್ದೋಗು, ನನ್ಗೆ ಯಾತು ಬೇಕಾಗಿಲ್ಲ ನಿಂದು.
ಅಯ್ಯೋ ಬೇಜಾರಾಗುತ್ತೆ ಅದಕ್ಕೆ ಸಾಕಮ್ಮ, ಕುರಿ ಮರಿ ಹಿಂದೆ ಓಡಾಡ್ ಬೇರೆನೆ. ಹಾಂ, ಬಾಯಾರ್ಸುತ್ತೆ, ಯಾತನ ತಿನ್ಬೇಕು ಅನ್ಸುತ್ತೆ, ಬಾಯಾಡಂಗೆ ಆಗುತ್ತೆ. ಅದಕ್ಕೇನೆ ಕಡ್ಲೆಕಾಯಿ ಹುರ್ಕೊಂಬಂದಿದ್ದೀನಿ ಕವರ್ನ ಹಾಕ್ಕೊಂಡು. ಹ್ಞೂ, ನೀನು ನಾನು ಇಬ್ರು ಇಲ್ಲೇ ಕುಕ್ಕೊಂಡು ತಿಮ್ಮನ ಚೆನ್ನಾಗೈತೆ. ಹ್ಞೂ, ಇಲ್ಲ ಅದು ಅಲ್ದೇನೆ ಕುರಿ ಮರಿಗಳು ಎತ್ತು ಹೋಗಲ್ಲ, ಇಲ್ಲೇ ಮೇಯ್ತಿರ್ತವೆ. ಇಲ್ಲೇ ಕುಕ್ಕೊಂಡು ಕಡ್ಲೆಕಾಯಿ ತಿನ್ಕೊಂಡು ಮಾತಾಡೋಣ. ಹಾಂ.
ಕಡ್ಲೆಕಾಯ? ಅಯ್ಯೋ ಅಜ್ಜ, ಏನಪ್ಪ ನೀನು ಒಂಥರ ನನ್ಗೆ ಯಾಕೋ ಭಯವಾದಂಗೆ ಆಗ್ತೈತಿ ನೀನು ಮಾತಾಡ್ಸೋದು ನೋಡಿರಿ. ಹಾ, ನೀನ್ ಕಡ್ಲೆಕಾಯಿನೂ ಬೇಡ ಏನು ಬೇಡ, ಸುಮ್ಮನೆ ತಾಂಡು ಹೋಗಜ್ಜ ಅತ್ಲಾಗೆ. ನಾನು ಯಾಕೆ ಇದು ಸುಮ್ಮನೆ ಇಲ್ಲಿ ಬಂದು ಕಾಟ ಕೊಡ್ತೀಯ ನನಗೆ? ನನಗೆ ನಿನ್ ಕಂಡ್ರೆ ಮೈಯೆಲ್ಲ ಉರ್ದಂಗೆ ಆಗ್ತೈತಿ. ಹಾ, ಅಂತದ್ರಾಗೆ ಕಡ್ಲೆಕಾಯಿ ಉರ್ಕೊಂಬಂದಿದ್ದೀನಿ ನಿನಗೋಸ್ಕರ ಅಂತ ಹೇಳ್ತಾ ಇದೀಯ. ಹಾ, ನನ್ಗೆ ಯಾಕೆ ಕಡ್ಲೆಕಾಯಿನೂ ಬೇಡ, ನನಗೇನು ಹೊಟ್ಟಸ್ತಿಲ್ಲ, ಹೋಗಜ್ಜ ನೀನ್ ಸುಮ್ಮನೆ.
ಅಯ್ಯೋ ಸುಮ್ಮನೆ ಸಾಕಮ್ಮ, ನಿನ್ಗೆ ಗೊತ್ತಾಗಲ್ಲ. ಹಾಂ ಇರು, ಕಡ್ಲೆಕಾಯಿನ ತೆಗಿತೀನಿ, ಇಬ್ರು ಕುಕ್ಕೊಂಡು ತಿಂಬನ. ಹ್ಞೂ ತಕ ತಕೊಂಡು ಒಂದೊಂದೇ ತಿನ್ನು, ಚೆನ್ನಾಗಿದಾವ ಹಂಗೆ ಕಮ್ಮಗೆ. ಈ ವರ್ಷ ನಾವು ಬೆಳೆದಿದ್ವಲ್ಲ, ಇಕ್ಕೊಂಡಿದ್ವಿ ಒಂದಿಷ್ಟ ಮನೆಗೆ ತಿಂಬಕ್ ಪಂಬಕ್ಕೆ ಆಗ್ತವೆ ಉರ್ಕೊಂಡು ತಿಂಬಕ್ಕೆ ಅಂತಾನ. ನಾನು ಒಂದೆರಡು ಉರ್ದಿಕ್ಕಿದ್ದೆ, ಇಲ್ಲಿ ಒಂದೆರಡು ತಂದೆ, ನೀನು ಒಂದೆರಡು ತಿಂತೀಯಾ ಅಂತಾನ. ಹಾಂ.
ಏನ್ ಮಾಡೋದಪ್ಪ ಈ ಮುದುಕ ನನಗೋಸ್ಕರ ಕಡ್ಲೆಕಾಯಿ ತಂದಿದ್ದೀನಿ ಅಂತಂದ್ರೆ ನನಗೊಂಥರ ಭಯವಾದಂಗೆ ಆಗುತ್ತೆ. ಹ್ಮ್, ಪಾಪ ವಯಸ್ಸಾಗೈತೆ, ಏನೋ ಕಡ್ಲೆಕಾಯಿ ಕೊಡ್ತಾನಲ್ಲ ಅಂತ ಹೇಳಿ ತಿಂಬನ ಅಂತ ಒಂದ್ ಕಡೆ ಕನ್ಸುತ್ತೆ, ಒಂದ್ ಕಡೆಗೆ ತಿಂದ್ರೆ ತಿರ್ಗಾ ಆಮೇಲೆ ತಿರ್ಗಿ ಎಲ್ಲಿ ದಿನ ಹಿಂದೆನೆ ಬರ್ತಾನೋ ಏನೋ ಮಂಗಾಗ್ತೈತಿ. ಏನ್ ಮಾಡೋದು, ತಿಂಬೋದೋ ಬೇಡವೋ? ಹೋದ್ರೆ ಹೋಗ್ಲಿ ಬಿಡು, ಇವತ್ತೊಂದ್ ದಿವಸ ಅಲ್ವಾ, ತಿಂತೀನಿ. ಹ್ಮ್, ಪಾಪ ಮುದುಕ ಅವಜ್ಜಿ ಇಲ್ವಲ್ಲ, ಅದಕ್ಕೆ ಬೇಜಾರ್ಕೆ ಮಾತಾಡಕ್ ಬಂದೇವನೆ ಅನ್ಸುತ್ತೆ. ಅಂತ ಕೆಟ್ಟ ಉದ್ದೇಶ ಏನು ಇಲ್ಲ ಅನ್ಸುತ್ತೆ ಅವನ ಮನಸ್ನಾಗೆ. ಹಾ
ಸಾಕಮ್ಮ ಸಾಕಮ್ಮ, ಏನು ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ತಕ ತಿನ್ನು ಜಲ್ ಜಲ್ ಕಡ್ಲೆಕಾಯಿನ. ಹಾಂ, ಹೆಂಗೆ ಕಮ್ಮಗೈದಾವ ನೋಡು, ಸುಲ್ಕೊಡಾನೆ.
ಅಜೋ, ಏನು ಸುಲ್ಕೊಡೋಣ ಗಿಲ್ಕೊಡೋಣ ಅಂತ ಇದ್ಯಾ? ನನಗೇನ್ ಸುಲ್ಕಮಕ್ ಬರಲ್ವೇ? ನನಗೆ ಎರಡು ಕೈ ಇದಾವೆ, ಸುಲಿಯಕ್ಕೂ ನೋವು ಬರುತ್ತೆ. ಸುಮ್ಮನೆ ಕುಕ್ಕ ಕುಕ್ಕಂಡು ಸುಮ್ಮನೆ ತಿನ್ನೋದ್ ಕಲ್ತ್ಕ. ನೀನು ಮಾತಾಡ್ಬೇಡ ಜಾಸ್ತಿ ನತ್ಲಾಗಿ, ನನಗೆ ತಲೆ ಕೆಡಿಸ್ಬೇಡ ನೀನು, ಸುಮ್ಮನೆ ಮಾತಾಡಿ. ತಿಮ್ಮಂಗಿದ್ರೆ ತಿನ್ನು, ನಾನು ಒಂದೆರಡು ತಿಂತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ? ತಿಂಬತಕ್ಕ ನೀನ್ ಬಿಡಲ್ಲ ಅಂತ ಅನ್ಸುತ್ತೆ. ಒಂದೆರಡು ತಿಂದು ನಾನು ಹೋಗ್ತೀನಿ, ನೀನು ಇಲ್ಲೇ ಕುಕ್ಕಂಡಿರು. ಹಾ.
ಹ್ಞೂ ತಿನ್ನಮ್ಮ. ಅಯ್ಯ ಮತ್ತೆ ಅವಾಗಿನ ತಿನ್ನು ತಿನ್ನು ಅಂತಂದ್ರು ಏನೋ ಯೋಚನೆ ಮಾಡ್ಕೊಂಡು ಕುಕ್ಕೊಂಡಿದ್ಯಾ? ಹಾಂ, ಕಮ್ಮಗೈದಾವ ಅಲ್ಲೇನು ಸಾಕಮ್ಮ. ಹ್ಞೂ ದಿನಾನ ತೊತ್ತಿನಿ ಒಂದೇ ಸೀಸ ಉರ್ಕೊಂಡು. ಹಾಂ, ನಾನು ನೀನು ಇಲ್ಲೇ ಬಾಂಗ ದಿನಾನ ಇಲ್ಲ ಆಸಿ ಬಂದು ಹಿಂಗೆ ಮೇಸ್ಕೊಂಡು ಹಂಗ ಆಸಿ ಹಂಗೆ ಹೋಗಿ ಹಂಗ ಆಸಿ ಸುತ್ತಾರ್ಕೊಂಡು ಊರಕ್ಕೆ ಹೋಗ್ಬಿಡಣ. ಹಾಂ, ಎರಡು ಗಂಟೆ ಮೂರು ಗಂಟೆ ಹಂಗೆ ಇಬ್ರು.
ಐ ಸಾಕ ದಡಮ್ಮಯ್ಯ, ಈ ತಾತ ಇಲ್ಲಿ ಕುಕ್ಕೊಂಡಿದ್ದಾರೆ. ಹಾ, ಕುರಿ ಹೊಡ್ಕ ಬಂದೇವ್ರೇನಪ್ಪ, ಇವ ಅಜ್ಜನ ಮ್ಯಾಕೆ ಮರಿ ಹೊಡ್ಕ ಬಂದಿರ್ಬೇಕು, ಅದಕ್ಕೆ ಕುಕ್ಕೊಂಡು ಯಾತ ತಿಂತಾ ಇದ್ದಾರೆ. ಹಾ, ಏನ ಮಂಜ? ಐ ಸಾಕಮ್ಮ ಇಲ್ಲಿ ಕುಕ್ಕಂಡೈತೆ, ಕುರಿ ಮೇಸಕ್ ಬಂದೈತೆ ಏನಪ್ಪ, ಅದಕ್ಕೆ ಇಲ್ಲಿ ಕುಕ್ಕಂಡೈತೆ. ಹಾ, ಇವ ಅಜ್ಜನ ಐತೆ. ಸಾಕದಡಮಯ್ಯ ಸಾಕದಡಮಯ್ಯ, ನೀನ್ ಯಾಕೆ ಇವ ಅಜ್ಜನ್ ಜೊತೆಗ್ ಬಂದಿದೀಯಾ? ಕುರಿ ಕುರಿ ಮೇಯ್ಸಕ್ ಬಂದಿದ್ದೀರಾ ಇಬ್ರುನು? ಹ್ಞೂ, ಕುರಿ ಮೇಯ್ಸಕ್ ಬಂದಿದ್ದೀನಿ. ನೀವ್ ಯಾಕ್ರೋ ಇಲ್ಲಿಗೆ ಬಂದ್ರಿ? ಹಾ, ನಿಮ್ಗೇನ್ ಇಸ್ಕೂಲ್ ಪಸ್ಕೂಲ್ ಯಾತನ ಐತೋ ಇಲ್ವೋ? ಇವತ್ತು ಈ ಸ್ಕೂಲು ರಜಾ ಹೋಗಿಲ್ಲ, ಅದಕ್ಕೇನೆ ನಾವು ಪದ್ದೂರಲ್ತಕ್ ಹೋಗ್ತಾ ಇದೀವಿ. ಅಲ್ಲಿ ಬಾರೆಣ್ಣ ಇದಾವೆ, ಕಿತ್ಕ ಬರಕಂತ ಹೋಗ್ತಾ ಇದೀವಿ ನಾನು, ರಂಗ, ಪದ್ದುನು. ಹಾ, ನೀವ್ ಯಾಕೆ ತಿಂತಾ ಇರೋದು?
ಕಡ್ಲೆಕಾಯಿ ಕಂಡ್ರೋ ಪಾಪ. ಪಾಪ ನಾವು ಕುರಿ ಮೇಯಿಸ್ಬೇಕಾರೆ ಯಾತನ ತಿಮ್ಮಂಗಾಗುತ್ತಲ್ಲ, ಅದಕ್ಕೇನೆ ಒಂದ್ ದಿವಸ ಉರ್ಕೊಂಬಂದಿದ್ದೆ, ತಿಮ್ತಾ ಕುಕ್ಕೊಂಡಿದೀವಿ. ಹಾ, ನೋಡ್ಕೊಂಡು ಹೋಗ್ರಿ, ಬಾರೇನ್ ಪಾರೇನ್ ಕಿತ್ಕೊಂಬರಕ್ ಹೋಗಿ ಆಮೇಲೆ ಕಾಲ್ಗಿಳಕ್ ಬಿದ್ದು ಯಾತನ ನೋವು ಮಾಡ್ಕೊಂಡಿರ ಕಾಲೋ ಕೈಯನ. ಹಾ, ಆಮೇಲೆ ನಿಮ್ಮಜ್ಜಿ ಏರಿಕ್ತೈತಿ ಗುಂಡಜ್ಜಿ. ಹಾ, ಹೋಗೋಗ್ ಪದ್ದು, ನೀನು ಹೋಗ್ತಾ ಇದೀ ಹುಡ್ಗು ಜೊತೆಗೆ? ಹಾ
ಹ್ಞೂ, ಮತ್ತೀಗ ನಮ್ಮಲ್ತಗೆ ಮತ್ತೀಗ ಇರೋದ್ ಬಾರೆಣ್ಣೆ, ಅದಕ್ಕೆ ನಾನು ಇವ್ರ ಜೊತೆಗೆ ಹೋಗ್ತಾ ಇದ್ದೀನಿ ಕಿತ್ಕ ಬರಕ್ಕೆ. ಹಾ ತಾತ ತಾತ, ಅಜ್ಜಿ ಎಲ್ಲಿಗೆ ಹೋತು? ನಿಮ್ಮ ಅಜ್ಜಿ ಕಾಣಿಸಲ್ವಲ್ಲ, ಊರಿಗೆ ಹೋಗೈತೆ.
ಹ್ಞೂ ಕಣ್ಪದ್ದು, ಊರಿಗೆ ಹೋಗೈತೆ ನಮ್ಮ ಅಜ್ಜಿ, ಅದಕ್ಕೇನೆ ಏನು ಮಾಡೋದು ಬೇಜಾರು. ಕಡ್ಲೆಕಾಯಿ ಹುರ್ಕೊಂಬಂದು ಸಾಕಮ್ಮ ಕೂಟೆ ಕುಕ್ಕೊಂಡು ಮಾತಾಡ್ತಾ ಇದ್ದೀನಿ. ಹಾಂ, ಹಂಗೆ ಒಮ್ಮೆ ಯಾಕೇನು ಮೇಸ್ತಂಗೂ ಆಗುತ್ತೆ, ನನಗೆ ಬೇಜಾರು ಓದಂಗಾಗುತ್ತೆ ಅಂತ. ಹೋಗ್ರಿ ಹೋಗ್ರಿ ನೀವು. ಹಾಂ
ತಾತ ತಾತ, ನಮ್ಗೊಂದಿಸ್ ಕಡ್ಲೆಕಾಯಿ ಕೊಡ್ತಾತ, ನಾವು ಕಡ್ಲೆಕಾಯಿ ತಿನ್ಕೊಂಡು ಹೋಗ್ತೀವಿ.
ಸುಮ್ಮನೆ ಹೋಗ್ರ. ಹಾ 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 ಹಾ, ಬಾರೇನ್ ಕಿತ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ, ತಿರ್ಗಿ ಇವ್ರಿಗೆ ಕಡ್ಲೆಕಾಯಿ ಬೇರೆ ಕೊಡ್ಬೇಕಂತ. ಒಂದ್ ದಿವಸ ಇರೋದು ನಮ್ಗಿನ್ನ ಬೈಗ ಆಗತಕ್ಕ ಆಗ್ಬೇಕು ನಮ್ಮಿಬ್ರಿಗೂ. ಕೊಡಲ್ಲ, ಹೋಗ್ರಿ ಹೋಗಿ ಬಾರೇನ್ ಕಿತ್ಕೊಂಬಂದು ನಮ್ಗೊಂದಿಸ್ ಕೊಟ್ಟು ಹೋಗ್ರಿ.
ನಮಗ್ ಮಾತ್ರ ಕಡ್ಲೆಕಾಯಿ ಕೊಡಲ್ವಂತೆ, ನಾವು ಮಾತ್ರ ಬಾರೆಣ್ಣೆ ಕಿತ್ಕೊಂಬಂದು ಇವ್ರಿಗೆ ಕೊಡ್ಬೇಕಂತೆ. ಹೋಗಜ ಹೋಗು, ಹಾ ನಾವ್ ಕೊಡಲ್ಲ. ಬಾರ ರಂಗ ಹೋಗೋಣ. ಇವಜ್ಜ ಕೊಡ್ದಿದ್ದೆ ಓಟೆ ಹೋತು. ನಮ್ಮನೆಗೂ ಮಸ್ತಾಗ ಇದಾವೆ, ಬೈನಾಗ ನಮ್ಮ ಅಜ್ಜಿಗೆ ಹೇಳಿರೆ ಉರ್ಕೊಡುತ್ತೆ. ಹಾ ಬಾ, ಅವಾಗ ಗುಡಿಯಾಗ ತಕ ಬರ್ತೀನಿ, ಎಲ್ಲಾರು ತಿಂಬಾನ. ಇವ ಅಜ್ಜಂದು ಒಂದೇ ಎಲ್ಲ ಕಡ್ಲೆಕಾಯಿ ಇರೋದು. ಹಾ ತಾತ, ಇಲ್ಲಿ ನೀವಿಬ್ರು ಕಡ್ಲೆಕಾಯಿ ತಿಂತಾ ಇದೀರಲ್ಲ, ನಮಗ್ ಕೊಡ್ದಂಗೆ. ಹಾ, ಅಲ್ಲಿ ಊರಾಗ ಹೋದಾಗ ಅಜ್ಜಿ ಬಂದಾಗ ಹೇಳ್ತೀನಿ ಇರು. ಹಾ, ನೀವಿಬ್ರು ಇಲ್ಲಿ ಕಡ್ಲೆಕಾಯಿ ತಿಂತಾ ಇದೀರಾ ಅಂತ ಬಾರ ರಂಗ ಎಲ್ಲ ಹೇಳೋಣ. ಇವರಿಬ್ರು ಇಲ್ಲಿ ಕುಕ್ಕೊಂಡು ಇಬ್ರೇ ಕಡ್ಲೆಕಾಯಿ ತಿಂತಾ ಕುಕ್ಕೊಂಡಿದ್ದಾರೆ, ಕುರಿ ಮೇಸದ್ ಬಿಟ್ಟು ಅಂತಾನ ಎಲ್ಲಾರ್ಗು ಹೇಳೋಣ ಬಾ. ಹ್ಮ್, ಕುರಿ ಎತ್ಲಾಗನ ಹೋಗ್ತಾವೆ. ಹಾ, ಅವಾಗ ಬಾ, ನಾವು ಊರಕ್ ಹೋದಾಗ ಹೇಳೋಣ. ಹ್ಞೂ ಕಣೆ ಪದ್ದು, ಇವರಿಬ್ರು ಇಲ್ಲಿ ಕುಕ್ಕೊಂಡು ತಿಂತಾ ಇದಾರೆ ಅಂತಾನ ಹೇಳೋಣ ನಡಿ. ಹ್ಮ್ ಲೇ ರಂಗ, ಕಡ್ಲೆಕಾಯಿ ಕೊಳ್ಳು, ಯಾರಿಗೂ ಹೇಳ್ಬೇಡ್ರಿ ಊರಾಗೆ. ಅಲ್ಲಿ ನಾವಿಬ್ರು ಹಿಂಗೆ ಕಡ್ಲೆಕಾಯಿ ತಿಂತಾ ಇದ್ವಿ, ನಿಮಗೆ ಕೊಡ್ದಂಗೆ ಅಂತಾನ. ಕೊಡ್ರಿ ಒಂದೆರಡು ಕೊಡ್ತೀನಿ ನಾನೇನೆ. ಏನು ಬೇಡ ಹೋಗು. ಹ್ಮ್, ನಾವು ಹೋಗ್ಬೇಕು. ಆಹಾ, ಆವಾಗ್ಲೇ ಕೇಳಿರಿ ಅವಜ್ಜ ನಾ ಹೇಳ್ದಂಗಾಡ್ತು, ಕಡ್ಲೆಕಾಯಿ ಕೊಡಲ್ಲ ಹೋಗ್ರಿ ಅಂತಾನ. ಹಾ, ಹೇಳ್ತೀವಿ ಇರ್ರಿ.
ಅಯ್ಯೋ ಬಿಡ್ಸಾಕಮ್ಮ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹೇಳಿರಿ ಹೇಳ್ಕೆಂಬ್ಲ ಬಿಡು. ಹಾಂ, ನಾವೇನೇನೇನೇನು ಇಲ್ಲಿ ಏನು ಕದ್ದು ಮುಚ್ಚಿನ ಮಾತು ಮಾಡ್ತಾ ಇದೀವಿ? ಹಾಂ, ಕಡ್ಲೆಕಾಯಿ ತಿಂತಾ ಕುಕ್ಕೊಂಡಿದೀವಿ ಅಷ್ಟೇನೆ. ಹಾಂ, ಯಾರು ಯಾಕೆ ಏನು ಅಂಬಲ್ಲ, ಸುಮ್ಮನಿರು ನೀನು, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ. ಈ ಹುಡುಗರು ಬೋಲೆ ನನ್ನ ಮಗ ನಾವು, ಹಾಂ ತಿಡ್ಕೆ ನನ್ನ ಮಗ ನಾವು. ನಾವೇನೋ ಬೇಜಾರ ಕಡ್ಲೆಕಾಯಿ ತಿಂಬಕ್ತು ಅಂದರೆ ನನ್ಗೊಂದೆರಡು ಕೊಡು ಅಂತವೆ. ಓಹೋ, ಏನೋ ಊರಾಗೆ ಎಲ್ಲರಿಗೂ ಹೇಳ್ತಾರಂತ ಹೇಳ್ಕೊಂಬರ್ಲೇಳು. ಏನು ನಾನು ನಾವೇನು ಮಾಡಬಾರ್ದು ಕೆಲಸನ ಮಾಡ್ತಾ ಇದೀವಿ? ಬಿಡ್ಸಾಕಮ್ಮ, ಆ ಹುಡುಗರ ಮಾತಿಗೆ ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ತಿನ್ನು ಸುಮ್ಮನೆ.
ಅಲ್ಲ ಕಣಜೋ, ಈ ಹುಡುಗರು ಹೋಗಿ ಒಂದ್ ಹೇಳೋದು, ಆ ಜನಗಳು ಇನ್ನೊಂದ್ ಮಾತಾಡೋದು, ಅದಕ್ಕೆ ನನಗೆ ಬಾಯಿ ಹೋದಂಗ ಆಗ್ತೈತಿ. ನೀ ಒಂದಿಸ್ ಕಡ್ಲೆಕಾಯಿ ಕೊಟ್ಟು ಕಳ್ಸಿದ್ರು ಆಗದಪ್ಪ. ಹಾ, ಆ ಹುಡುಗರ್ನ ಬೈದ್ ಕಳಿಸ್ತಿ ಅತ್ಲಾಗೆ. ಈಗ ನೋಡು, ಏನಾನ ಹೋಗಿ ಊರಾಗೆ ಏನಾನ ಹೇಳಿರಿ ಹೆಂಗಸ್ರು ಬಿಡ್ತಾರ? ಇಂಥ ವಿಷಯ ಅಂತಂದ್ರೆ ಆ ಊರಿಗೆಲ್ಲ ಹರಿದು ಆ ಹಬ್ಬ ಮಾಡ್ಬಿಡ್ತಾರೆ ಎಲ್ಲಾರ್ಗೂ ಹೇಳ್ಕೊಂಡು.
ಅದು ನನ್ನ ವಿಷಯ ಅಂತಂದ್ರೆ ಸಾಕು, ಹೆಂಗಸ್ರು ಕಾಯ್ತಿರ್ತಾವ ಹಂಗೇನೆ.
ಹೋಗ್ಲಿ ಬಿಡು, ತಿನ್ನು ಕಡ್ಲೆಕಾಯಿನ.
ಓ ಒಕಜೋ, ನನ್ನ ಕುರಿ ಮರಿಗಳು ಅತ್ಲಾಗ ಹೋಗ್ತಾ ಇದ್ದಾವೆ, ಹೋಗ್ಬೇಕು. ಆಮೇಲೆ ತಪ್ಪಿಸ್ಕೊಂಡು ಹೋದ್ರೆ ಯಾವಳಪ್ಪ, ನೀನು ಇಲ್ಲೇ ಕುಕ್ಕೊಂಡಿರು, ನಾನು ಹೋಗ್ತೀನಿ ಕುರಿ ಮರಿ ಹಿಂದೆ. ಇವ್ಯಾವನ ಕುರಿ ಮರಿಗಳು ಇಲ್ಲೇ ಮೇಯ್ತಿದ್ದವ, ಅಲೇನೆ ಓಡೋಗ್ತಾ ಇದ್ದಾವೆ ಆ ಹುಡುಗರು ಹೋಗತ್ ಅವ್ರ ಹಿಂದೆ.
ಸಾಕಮ್ಮ, ಕುರಿ ಮರಿಗಳು ನನ್ನ ಮ್ಯಾಕೆ ಮರಿಗಳು ಇತ್ಲಾಗೆ ಹೊಡ್ಕಂಬ, ನಾನು ಇಲ್ಲೇ ಕುಕ್ಕೊಂಡಿರ್ತೀನಿ. ಹಾಂ.
ಈ ವಜ್ಜಂದೊಂದು ಕಾಟ, ಅಯ್ಯೋ ಹೋಗತ್ತ, ಸುಮ್ಮನ್ ತಲೆ ತಿಂತಾನೆ. ಅದೊಂದು ಮ್ಯಾಕೆ ಮರಿ ಹೊಡ್ಕೊಂಬಂದು ಯಾತನ ಸೊಪ್ಪ ಗಿಪ್ಪ ಮಂತಾಗೆ ಕೊಟ್ಟಿರಾತತ್ತ, ಅದೊಂದು ಕೇನಂಗೇನೆ ಇವ್ ನಂಗೆ ಮೆರೆಸ್ತಾನೆ.